ಸ್ನೇಹಿತರೆ ನಮಸ್ಕಾರ. Kantara ಒಂದು ದಂತಕತೆ, Kantara ಒಂದು ರೆಕಾರ್ಡ್ ಮಾಡಿದಂಥ ಕತೆ. Kantara ಅನ್ನುವಂಥದ್ದು ಇಡೀ ಪ್ರಪಂಚದಾದ್ಯಂತ ಹೊಸ ಅಲೆಯನ್ನೇ ಸೃಷ್ಟಿ ಮಾಡಿದಂಥ ಕಥೆಯೂ ಕೂಡ ಹೌದು. Kantara ಇವತ್ತಿಗೆ ಕೇವಲ ಸಿನಿಮಾವಾಗಿರದೆ ನಮ್ಮ ನಡುವಿನ ಧಾರ್ಮಿಕ ಪದ್ಧತಿಯನ್ನು ತೋರಿಸುವಂತಹ ಮತ್ತು ನಮ್ಮಲ್ಲಿ ಈ ಪರಶುರಾಮನ ಸೃಷ್ಟಿಯ ತುಳುನಾಡಿನಲ್ಲಿ ಹೇಗಿರ್ತದೆ ಈ ಜೀವನ, ಧಾರ್ಮಿಕ ಪದ್ಧತಿ, ಹಾಗೆಯೇ ಅಲ್ಲಿದ್ದಂತಹ ಈ ದೈವದ ಪರಂಪರೆ ಹೇಗಿತ್ತು ಅನ್ನೋದನ್ನು ತೋರಿಸುವಂಥ ಕತೆ. ಅದರ ಜೊತೆಗೆ ಈಗ Kantara Chapter 1 ಮೂಲಕ ಈ ಹಿಂದೆ ಹೇಗಿತ್ತು ಅನ್ನುವಂಥದ್ದನ್ನು ಹೇಳುವಂಥ ಕತೆ. ಇದರಲ್ಲೂ ಕೂಡ ಪ್ರಮುಖವಾಗಿ ಈ ಪರಶುರಾಮ ಸೃಷ್ಟಿಯ ತುಳುನಾಡು ಅಂತ ಹೇಳಿಬಿಟ್ಟು ಹೇಳುವಂತಹ ಕೆಲವರು ಇದು ಬೆರ್ಮೇರು ಸೃಷ್ಟಿ ಮಾಡಿದಂತಹ ತುಳುನಾಡು ಅಂತಲೂ ಕೂಡ ನಂಬ್ತಾರೆ. ಹಾಗೇನೆ ಇಲ್ಲಿ ದೈವಗಳು, ದೇವರು ಪ್ರತಿಯೊಂದು ಕೂಡ ಗಣಗಳ ರೂಪದಲ್ಲಿರುವಂಥದ್ದು. ಅಂದರೆ ಪರಶಿವನ ಸೃಷ್ಟಿಯ ಭಾಗವಾಗಿ ಪರಶಿವನ ಗಣಗಳು ನಮ್ಮ ಭೂಮಂಡಲಕ್ಕೆ ಬಂದು ಇಲ್ಲಿ ಕೆಲವೊಂದಷ್ಟು ವಿಸ್ಮಯಗಳನ್ನು ಮಾಡ್ತವೆ ಅನ್ನುವಂಥದ್ದು ನಂಬಿಕೆ. ಆ ನಂಬಿಕೆಗೆ ಅನುಸಾರವಾಗಿ Kantara ಅದ್ಭುತವಾಗಿ ಮೂಡಿ ಬಂದಿದೆ ಅನ್ನೋದಕ್ಕೆ ಸಾಕ್ಷಿಯೇ ಈಗ ಬಿಡುಗಡೆಯಾಗಿರುವಂತಹ ಟ್ರೈಲರ್. Okay fine. ಈ ಟ್ರೈಲರ್ನಲ್ಲಿರುವಂತಹ ಪ್ರಮುಖ ಅಂಶಗಳು ಒಂದು ಭಾಗವಾದರೆ ಇಲ್ಲಿ ಎರಡು ಭಾಗವನ್ನು ನಾವು ಗಮನಿಸಬೇಕು. ಒಂದು, ರಿಷಬ್ ಶೆಟ್ಟಿಗೆ ಆರಂಭದಲ್ಲಿ ದೈವ ಕೊಟ್ಟಂತ ಎಚ್ಚರಿಕೆಯ ರೀತಿಯೇ ಪ್ರಮುಖ ಘಟನೆಗಳು ನಡೆದಿದ್ದಾವೆ. ಅವರ ಬಾಯಲ್ಲೇ ಬಂದಿದೆ, 4-5 ಸಲ ನಾನು ಹೋಗೇ ಬಿಡ್ತಿದ್ದೆ, ಆದರೆ ನನ್ನನ್ನು ಬದುಕಿಸಿದ್ದು ದೈವ ಅಂತೇಳಿ, ನನ್ನ ಬೆನ್ನ ಹಿಂದೆ ಇದ್ದು ನನ್ನನ್ನು ರಕ್ಷಿಸಿದ್ದು ದೈವ ಅಂತೇಳಿ. ಹಾಗಾದರೆ ಏನಾಗಿತ್ತು ಆ 4-5 ಸಲ Rishab Shetty ಬದುಕಿ ಉಳಿದಿದ್ದು ಹೇಗೆ ಹೇಳ್ತಾ ಹೋಗ್ತೇನೆ. ಇನ್ನು ಮತ್ತೊಂದು ವಿಚಾರವೂ ಕೂಡ ಇದೆ ಇಲ್ಲಿ. ಏನು, Kantara ದ ಟ್ರೈಲರನ್ನು ನೋಡಿದಂಥವ್ರು, Kantara Chapter 1 ಟ್ರೈಲರನ್ನು ನೋಡಿದವರು, ಈಗ ಈ ಹಿಂದೆ ಬಂದಂಥ Kantara ದಲ್ಲಿ ಏನಾಗಿತ್ತು, ಪಂಜುರ್ಲಿ ಮತ್ತು ಗುಳಿಗ ದೈವದ ಕಥೆಯನ್ನ ಹೇಳೋದಕ್ಕೆ ಹೊರಟಿದ್ರು. ಆದರೆ ಇಲ್ಲಿ Kantara Chapter 1ನಲ್ಲಿ ದೈವಗಳ ಅಧಿನಾಯಕನಾಗಿರುವಂತಹ ಬೆರ್ಮೆಯ ಒಂದು ಕಥೆಯನ್ನು ಹೇಳೋದಕ್ಕೆ ಹೊರಟಿದ್ದಾರಾ ಅನ್ನೋದ್ರ ಜೊತೆಗೆ ತುಳುನಾಡಿನ ಮೂಲ ಯಾವುದು ಅನ್ನುವಂತಹ ಪ್ರಶ್ನೆ. ಅಂದರೆ ಕೆಲವರು ಹೇಳ್ತಾರೆ ಪರಶುರಾಮ ಸೃಷ್ಟಿಯ ತುಳುನಾಡು ಅಂತೇಳಿ, ಇನ್ನೂ ಕೆಲವರು ಹೇಳ್ತಾರೆ ಇಲ್ಲ ಬೆರ್ಮೇರು ಸೃಷ್ಟಿದಂತಹ ತುಳುನಾಡು ಅಂತೇಳಿ. ಹಾಗಾದ್ರೆ ಯಾರು ಸೃಷ್ಟಿಸಿದಂಥ ತುಳುನಾಡು? ಈ ಕಥೆಯನ್ನ ತುಂಬಾ ಮಾರ್ಮಿಕವಾಗಿ, ತುಂಬಾ ಅಚ್ಚುಕಟ್ಟಾಗಿ ಮತ್ತು ತುಂಬಾ ಎಚ್ಚರಿಕೆಯಿಂದ ಹೇಳೋದಕ್ಕೆ ಹೊರಟಿದ್ದಾರಾ? ಅಟ್ the same time ಶಿವನ ಸೃಷ್ಟಿಯ ಬಗ್ಗೆನೂ ಕೂಡ, ಶಿವನ ರುದ್ರ ತಾಂಡವದ ಬಗ್ಗೆನೂ ಕೂಡ, ಶಿವನ ಒಂದೊಂದು ಗಣಗಳ ಬಗ್ಗೆನೂ ಕೂಡ ಇಲ್ಲಿ ರಿಷಬ್ ತುಂಬಾ ಅಚ್ಚುಕಟ್ಟಾಗಿ ಕಥೆಯನ್ನು ಹೆಣೆದಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಈಗ ಬಂದಿರುವಂಥ ಟ್ರೈಲರ್. ಹಾಗಾದ್ರೆ ಈ ಟ್ರೈಲರ್ನ ನಂತರ ಚರ್ಚೆ ಆಗ್ತಿರುವಂಥ ಪ್ರಮುಖ ಅಂಶಗಳ ಬಗ್ಗೆನೇ ನಿಮಗೆ ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.
ನೋಡಿ, ಲಕ್ಷಾಂತರ ಕೋಟ್ಯಾಂತರ ಜನ ಕಾಯ್ತಿದ್ದಂತಹ Kantara Chapter 1 Trailer ಬಿಡುಗಡೆಯಾಗಿದೆ. ಸಿನಿಮಾ ಬಿಡುಗಡೆಗೆ ಇನ್ನೇನು ಹೆಚ್ಚು ದಿನಗಳು ಬಾಕಿ ಇಲ್ಲ. ಈ ಸಂದರ್ಭದಲ್ಲಿ ಟ್ರೈಲರ್ ಬಿಡುಗಡೆ ಆಗಿರುವಂಥದ್ದು ಒಂದು ರೀತಿಯಲ್ಲಿ ಕುತೂಹಲವನ್ನು ಹೆಚ್ಚಿಸಿದೆ. ಇನ್ಫ್ಯಾಕ್ಟು ಟ್ರೈಲರ್ ಬಿಡುಗಡೆ ಆಗೋವರೆಗೂ ಕೂಡ ಸಾಕಷ್ಟು ಜನರಿಗೆ ಗ್ಯಾರಂಟಿನೇ ಇಲ್ಲ ಅಕ್ಟೋಬರ್ 2ನೇ ತಾರೀಕು ಸಿನಿಮಾ ರಿಲೀಸ್ ಆಗುತ್ತೋ ಆಗಲ್ವಾ ಅಂತ ಹೇಳಿ. ಆದರೆ ಕೊನೆಗೂ ಕೂಡ ಆಗಿದೆ. ಅದ್ಧೂರಿಯಾದಂಥ ಮೇಕಿಂಗು, ಅದ್ಭುತವಾದಂಥ ಗ್ರಾಫಿಕ್ಸು, Rishab Shetty ಯ ಆರ್ಭಟ, ಜೊತೆಗೆ ಅಲ್ಲಿರುವಂಥ ಒಬ್ಬೊಬ್ಬ ಕಲಾವಿದರ ನೈಪುಣ್ಯತೆ ಎಲ್ಲವೂ ಕೂಡ ಟ್ರೈಲರ್ನಲ್ಲಿ ಅಚ್ಚುಕಟ್ಟಾಗಿ ಬಂದಿದೆ. ಒಂದೊಂದು ಎಳೆಯಲ್ಲೂ ಕೂಡ, ಒಂದೊಂದು ಫ್ರೇಮ್ನಲ್ಲೂ ಕೂಡ ವಿಶೇಷವಾಗಿ ಕೆಲವೊಂದಷ್ಟು ದೃಶ್ಯಾವಳಿಗಳನ್ನು ಚಿತ್ರೀಕರಿಸಲಾಗಿದೆ ಅನ್ನೋದನ್ನು ಸಾರಿ ಸಾರಿ ಹೇಳ್ತಿದೆ. ಹಾಗೆಯೇ ಈ ಬಾರಿ Kantara Chapter 1 ಈ ಹಿಂದಿನ Kantara ವನ್ನು ಮೀರಿಸುತ್ತಾ, ಅದು ಮಾತ್ರ ಡೌಟ್. ಪ್ರಾಮಾಣಿಕವಾಗಿ ನಾನು ಹೇಳಬೇಕು ಅಂತ ಹೇಳಿದ್ರೆ ಅದು 100% ಡೌಟು. ಆ ಕಥೆಯನ್ನು ಮೀರಿಸುವ ರೀತಿಯಲ್ಲಿ ಈ ಕತೆ ಇದ್ರೂ ಕೂಡ ಈ ಸಿನಿಮಾ ಸಕ್ಸಸ್ಸು ಆ ಕಥೆಯನ್ನು ಅಥವಾ ಆ Kantara ವನ್ನು ಮೀರಿಸುವ ರೀತಿಯಲ್ಲಿ ಹೋಗುತ್ತೆ ಅನ್ನುವಂತಹ ಒಂದು ನಿರೀಕ್ಷೆ ಖಂಡಿತವಾಗ್ಲೂ ಕೂಡ ಇಲ್ಲ. ಖಂಡಿತವಾಗ್ಲೂ ಕೂಡ ವೈಯಕ್ತಿಕವಾಗಿ ನನಗಿಲ್ಲ. ಬಟ್ ಅದನ್ನು ಮೀರಿಸಿದ್ರೆ ಖುಷಿಯಾಗುತ್ತಾ? ಅದರ ಎಲ್ಲರಿಗಿಂತಲೂ ಕೂಡ ಹೆಚ್ಚು ಖುಷಿ ನಾವು ಕೂಡ ಪಡ್ತೀವಿ. ಯಾಕಂದರೆ ಕನ್ನಡದ ಸಿನಿಮಾ ನಮ್ಮ ಸಿನಿಮಾ ಅಂತೇಳಿ. ಈ 3 ವರ್ಷಗಳ ಹಿಂದೆ ಬಂದಿದ್ದಂಥ Kantara ಕ್ಕೂ ಈಗ ಬಂದಿರುವಂಥ Kantara Chapter 1ಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಜೊತೆಗೆ ಇದು ಹಿನ್ನೆಲೆಯ ಕತೆ, ಅಂದರೆ ಹಿಂದೆ ಹೋಗುವಂಥ ಕತೆ. ಬಟ್ ಈ ಟ್ರೈಲರನ್ನು ಸೂಕ್ಷ್ಮವಾಗಿ ಗಮನಿಸಿದ್ರೆ ಒಂದು ಭಾಗದಲ್ಲಿ KGF, ಇನ್ನೊಂದು ಭಾಗದಲ್ಲಿ ಕಬ್ಜಾ, ಈ ರೀತಿಯಾದಂತಹ ಗ್ರಾಫಿಕ್ಸ್ ಚಿತ್ರಾವಳಿಗಳೇ ಹೆಚ್ಚಾಗಿ ಕಣ್ಣಿಗೆ ರಾರಾಜಿಸ್ತಾ ಇದ್ದಾವೆ. ಅಟ್ the same time ತುಳುನಾಡಿನ ಕೆಲವೊಂದಷ್ಟು ವಿಚಾರಗಳನ್ನು, ಅದರಲ್ಲೂ ಕೂಡ ಸೂಕ್ಷ್ಮವಾದಂಥ ವಿಚಾರವನ್ನು ಇಲ್ಲಿ ಹೇಳುವಂತಹ ಪ್ರಯತ್ನವನ್ನು Rishab Shetty ಮಾಡಿದ್ದಾರೆ ಅನ್ನೋದನ್ನು ಹೇಳ್ಬೋದು. ಅದರ ಜೊತೆಗೆ ಈ ತುಳುನಾಡಿನ ದೈವಗಳು, ಅಲ್ಲಿನ ಆಚಾರ ವಿಚಾರ ಸಂಪ್ರದಾಯಗಳನ್ನು Rishab Shetty ಮತ್ತೆ ತೆರೆಗೆ ತಂದಿದ್ದಾರೆ. ಈ ಹಿಂದೆ ಪಂಜುರ್ಲಿ ಮತ್ತು ಗುಳಿಗ ದೈವಗಳ ವಿಚಾರವನ್ನು ಪ್ರಸ್ತಾಪಿಸಿದ್ರು. ಆದರೆ ಇದೀಗ ಪ್ರೀಕ್ವೆಲ್ ಅಲ್ಲಿ ತುಳುನಾಡ ದೈವಗಳ ಮೂಲಕ್ಕೆ ಹೋಗಿ ಕತೆ ಹೇಳುವಂತ ಪ್ರಯತ್ನವನ್ನು ಮಾಡಿರೋದು ಸ್ಪಷ್ಟವಾಗಿ ಕಾಣಿಸ್ತಿದೆ. ಹಾಗೇನೆ ರಿಷಬ್ ಅಂದರೆ ನಾಯಕನ ಪಾತ್ರದ ಹೆಸರು ಕೂಡ ಕುತೂಹಲವನ್ನು ಮೂಡಿಸಿದೆ. ಹೌದು, ಕಾಡಿನ ಬುಡಕಟ್ಟು ಜನರ ನಡುವೆ ಸಿಗುವಂತಹ ನವಜಾತ ಶಿಶುವಿಗೆ ಬೆರ್ಮೆ ಅಂತೇಳಿ ಹೆಸರಿಡುವಂಥ ಸನ್ನಿವೇಶ ಇದೆ. ಬೆರ್ಮೇರ್ ಅಥವಾ ಬೆರ್ಮೆ ತುಳುನಾಡಿನ ಆದಿದೈವ, ಪ್ರಮುಖ ದೈವ, ತುಳುನಾಡಿನ ಸೃಷ್ಟಿಕರ್ತ, ಎಲ್ಲ ದೈವಗಳ ಅಧಿನಾಯಕನೂ ಕೂಡ ಈ ಬೆರ್ಮೆ ಅಂತೇಳಿ ನಂಬಲಾಗ್ತದೆ. ತುಳುನಾಡನ್ನ ಬರ್ಮೆ ಅಥವಾ ಬೆರ್ಮೆ ಸೃಷ್ಟಿಸಿದ್ದ ಅಥವಾ ಪರಶುರಾಮ ಸೃಷ್ಟಿಸಿದ್ದ ಅನ್ನುವಂಥ ಚರ್ಚೆ ಕೂಡ ಇದೆ. ಬೆರ್ಮೆಯರ ಆರಾಧನೆ ತುಳುನಾಡಿನ ಮೂಲ ಧರ್ಮದ ಒಂದು ಭಾಗ. ನಾಗಾರಾಧನೆ, ದೈವಾರಾಧನೆಯ ಜೊತೆಗೆ ಬೆರ್ಮೆರನ್ನು ಕೂಡ ಪೂಜಿಸಲಾಗ್ತದೆ. ಇದೇ ಕಾರಣಕ್ಕೆ Kantara 1 ಸಿನಿಮಾ ಕತೆ ಬಹಳ ರೋಚಕವಾಗಿರ್ತದೆ ಅಂತೇಳಿ ನಂಬಲಾಗಿದೆ. ಹಾಗೆಯೇ ಇನ್ನೊಂದು ಚರ್ಚೆಯೂ ಕೂಡ ಇದೆ. ಬೆರ್ಮೆ ಅನ್ನೋದು ಬ್ರಹ್ಮ ಅನ್ನುವಂಥ ಪದದ ತುಳು ರೂಪ ಅಂತೇಳಿ ನಂಬ್ತಾರೆ ಕೆಲವರು. ಆದರೆ ಬೆರ್ಮೇರ್ ಅನ್ನುವಂತಹ ಪದ ಪೆರಿಯಮ್ಮೇರ್ ಪದದಿಂದ ಹುಟ್ಟಿದೆ ಅಂತೇಳಿ ಹೇಳ್ತಾರೆ, ಬ್ರಹ್ಮ ಪದದಿಂದ ಅಲ್ಲ ಅನ್ನುವಂಥ ವಾದವೂ ಕೂಡ ಇದೆ.
ಅಂದರೆ ಪೆರಿಯಮ್ಮೇರ್ ಅಂತ ಹೇಳಿದ್ರೆ ಹಿರಿಯ ಅಪ್ಪ ಅಥವಾ ಈ ಹಿಂದಿನವರು ಅಂತೇಳಿ ನಂಬೋದಾಗ್ತದೆ. ಅದನ್ನೆಲ್ಲವನ್ನು ಕೂಡ ಪಕ್ಕಕ್ಕಿಟ್ಟರೆ Kantara Chapter 1ನಲ್ಲಿ ಕರಾವಳಿ ದೈವಗಳ ಮೂಲದ ಕಥೆಯನ್ನು ಹೇಳ್ತಿರೋದ್ರ ಜೊತೆಗೆ ನೈಜ ಘಟನೆಗಳನ್ನು ಆಧರಿಸಿ Rishab Shetty ಸಿನಿಮಾವನ್ನು ಮಾಡ್ತಿದ್ದಾರಾ ಅನ್ನೋದನ್ನು ಕಾದು ನೋಡಬೇಕು. ಅಟ್ the same time ಇಲ್ಲಿ ಪ್ರೀತಿಯ ಹೊನಲು ಕೂಡ ಇದೆ. ಪ್ರೀತಿಯ ಜೊತೆಗೆ ಬೇರೆ ಬೇರೆ ರೀತಿಯಾದಂತಹ ನಂಬಿಕೆಗಳ ಜೊತೆಗೂ ಕೂಡ ಪಯಣ ಹೋಗ್ತದೆ. ಅಲ್ಲಿ ಶಿವನ ಗಣಗಳು ಅಂತೇಳಿ ಹೇಳ್ತಾರೆ. ಈ ದೈವಗಳನ್ನು ಶಿವನ ಗಣಗಳು ಅಂತೇಳಿ ಹೇಳ್ತಾರೆ. ಯಾವುದು ಪಂಜುರ್ಲಿ ಆಗಿರ್ಬೋದು, ಅಥವಾ ಗುಳಿಗ ಆಗಿರ್ಬೋದು, ಅಥವಾ ಕೊರಗಜ್ಜ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಯಾವುದೇ ದೈವಗಳಾಗಿರ್ಬೋದು, ಎಲ್ಲವೂ ಕೂಡ ಶಿವನ ಗಣಗಳೇ ಅಂತೇಳಿ ನಂಬ್ತಾರೆ. ಹಾಗಾಗಿನೇ ಇಲ್ಲಿ ಇರುವಂಥ ಅಷ್ಟೂ ದೈವಗಳು ಕೂಡ ಶಿವನ ಗಣಗಳಾಗಿ ಭೂಮಂಡಲವನ್ನು ರಕ್ಷಿಸುವಂಥ ಕೆಲಸವನ್ನ ಶಿವನ ಆಜ್ಞೆಯಂತೆ ಮಾಡ್ತಾ ಇದ್ದಾವೆ. ಶಿವನೇ ಕಳಿಸಿಕೊಡುವಂಥದ್ದು. ಎಂಡಿಂಗ್ನಲ್ಲಿದೆ ನೋಡಿ, ಈ ಎಲ್ಲದರ ಸುತ್ತಲೂ ಕೂಡ ಇರುವಂಥದ್ದು ಶಿವ. ಆ ಶಿವನೇ ನಿಂತು ಎಲ್ಲವನ್ನು ಕೂಡ ಮಾಡಿಸ್ತಿರೋದು ಅನ್ನೋದಕ್ಕೆ ಸಾಕ್ಷಿಯಾಗಿ ಟ್ರೈಲರ್ನ ಎಂಡ್ನಲ್ಲಿ ಕೂಡ ಕಾಣಿಸ್ತದೆ. ಹಾಗಾಗಿ Kantara ಸಿನಿಮಾ ಕಂಪ್ಲೀಟ್ ಆಗಿ ಶಿವೋಮಯ ಆಗಿರಲಿದೆ. ಶಿವನ ಸುತ್ತಲೇ ಸುತ್ತುತ್ತಾ ಇರ್ತದೆ. ಆದರೆ ನಮಗೆ ಅದು ಗೊತ್ತಾಗೋದು ಮಾತ್ರ ಬಹುಶಃ ಸ್ಟಾರ್ಟಿಂಗ್ನಲ್ಲೋ ಅಥವಾ ಅಂತ್ಯದಲ್ಲೋ ಒಂದು ಕಡೆ ಮಾತ್ರ ನಮಗೆ ಅದು ಗೊತ್ತಾಗುತ್ತೆ ಅನ್ನೋದು ಸತ್ಯ. ಈಗ ಇನ್ನೊಂದು ಭಾಗಕ್ಕೆ ಬರೋದಾದ್ರೆ ಇಲ್ಲಿ ದೈವಗಳ ಶಕ್ತಿ ಬಗ್ಗೆ ಮಾತನಾಡಲೇಬೇಕು. ನಿಮಗೆ ಗೊತ್ತಿದೆ, Kantara Chapter 1 ಈಗ ಟ್ರೈಲರ್ ಬಿಡುಗಡೆ ಆಗಿದೆ. ಬಟ್ ಈ ಹಿಂದೆ ಬಂದಂಥ Kantara ಈ ಮಟ್ಟಿನಲ್ಲಿ ಸಕ್ಸಸ್ ಆಗುತ್ತೆ ಅಥವಾ ಇಡೀ ಜಗತ್ತೇ Kantara ಸಿನಿಮಾದತ್ತ ತಿರುಗಿ ನೋಡುತ್ತೆ ಅಂತ ಹೇಳಿ ಯಾರು ಕೂಡ ಅನ್ಕೊಂಡಿರ್ಲಿಲ್ಲ. ಇನ್ಫ್ಯಾಕ್ಟ್ Rishab Shetty ಯು ಕೂಡ ಅನ್ಕೊಂಡಿರ್ಲಿಲ್ಲ. ಹೊಂಬಾಳೆ ಸಿನಿಮಾದ ನಿರ್ಮಾಪಕರು, ಆ ಇಡೀ ಸಂಸ್ಥೆ ಏನಿದೆ ಅವರಲ್ಲಿ ಯಾರು ಕೂಡ ಅನ್ಕೊಂಡಿರ್ಲಿಲ್ಲ. ಆದರೆ ಒಬ್ಬನಿಗೆ ಮಾತ್ರ ಗೊತ್ತಿತ್ತು. ಅದು ಯಾರಿಗೆ? ಅದೇ ದೈವಕ್ಕೆ. ಹೌದು, ಈ ದೈವಕ್ಕೆ ಮಾತ್ರ ಗೊತ್ತಿತ್ತು. ಅದೇ ಕಾರಣಕ್ಕೆ ದೈವ ಈ ಹಂತಕ್ಕೆ ತೆಗೆದುಕೊಂಡು ಹೋಯ್ತು ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಆ ಸಿನಿಮಾದಲ್ಲಿ ಬರುವಂತಹ ಪ್ರಮುಖ ದೈವ ಪಂಜುರ್ಲಿ, ಜೊತೆಗೆ ಪಂಜುರ್ಲಿ ಜೊತೆಗೆ ಅಂತ್ಯದಲ್ಲಿ ಬರುವಂಥ ಗುಳಿಗ, ಈ ಎರಡು ದೈವಗಳು ಸಿನಿಮಾವನ್ನ ಮತ್ತೊಂದು ರೇಂಜ್ಗೆ ಕರೆದುಕೊಂಡು ಹೋಯಿತು. ಎಲ್ಲ ಕಡೆಯೂ ಕೂಡ ದೈವಾರಾಧನೆ, ಈ ದೈವಾರಾಧನೆಯ ಜೊತೆಗಿರುವಂತಹ ಸಂಸ್ಕೃತಿ, ಅಲ್ಲಿನ ಈ ಇಡೀ ಸಂಪ್ರದಾಯವನ್ನ ಅರಿಯದವರು ಕೂಡ ನೋಡುವಂತಾಯಿತು. ಜೊತೆಗೆ ದೈವಾರಾಧನೆಯ ಬಗ್ಗೆ ಭಕ್ತಿ ಶಕ್ತಿಗಳು ಕೂಡ ಹೆಚ್ಚಾದವು. ನೀವು ನಂಬ್ತಿರೋ ಬಿಡ್ತಿರೋ, ಈ ಸಿನಿಮಾದ ಬಳಿಕ ದೈವಾರಾಧನೆಗೆ ಮತ್ತಷ್ಟು ಮಹತ್ವವೂ ಕೂಡ ಬಂತು. ಜೊತೆಗೆ ಸ್ವಲ್ಪ ಸಂಸ್ಕೃತಿಯು ಕೂಡ ಹಾಳಾಯಿತು ಅನ್ನೋದನ್ನು ಕೂಡ ಒಪ್ಪಿಕೊಳ್ಳೇಬೇಕಲ್ವಾ? ಆಯಿತು, ಈ ದೈವಾರಾಧನೆಯ ಜೊತೆಗೆ ದೈವದ ಶಕ್ತಿಯ ಬಗ್ಗೆನೂ ಕೂಡ ಆ ಕಾಂತಾರದಲ್ಲಿ ತೋರಿಸಿಕೊಡಲಾಗಿತ್ತು. ಪರಿಣಾಮ Kantara ಸೂಪರ್ ಹಿಟ್ ಆಯಿತು. ಹಾಗೇನೆ ಸಾಕಷ್ಟು ಸವಾಲುಗಳು ಕೂಡ ಬಂತು. ಅದನ್ನು ಕೂಡ ದೈವ ಈ ಸಿನಿಮಾದ ಆರಂಭದಲ್ಲೇ ಹೇಳ್ತು, ನೋಡು, ಕಳೆದ ಬಾರಿ ನಿನ್ನನ್ನು ಕಾಪಾಡಿದ್ದೀನಿ, ಈ ಬಾರಿಯೂ ಕೂಡ ಕಾಪಾಡ್ತೀನಿ, ಆದರೆ ನಿನಗೆ ಬರುವಂತಹ ಈ ಸವಾಲುಗಳಿದಾವಲ್ಲ, ಒಂದೊಂದು ಸನ್ನಿವೇಶಗಳಿದಾವಲ್ಲ, ಅದನ್ನು ಬಹುಶಃ ಯಾರಿಂದನೂ ಕೂಡ ತಪ್ಪಿಸೋಕೆ ಸಾಧ್ಯವಿಲ್ಲ. ಅದನ್ನು ನೀನು ಎದುರಿಸ್ತೀಯ, ಬಟ್ ಅದರಿಂದ ಬದುಕಿ ಬರ್ತೀಯ, ಜಯಿಸ್ತೀಯಾ ಅನ್ನುವಂತಹ ಎಚ್ಚರಿಕೆಯನ್ನು ಆರಂಭದಲ್ಲೇ ಕೊಟ್ಟಿತ್ತು. ಅದು 100ಕ್ಕೆ 100 ನಿಜವಾಗಿದೆ. ದೈವ ಹೇಳಿದಂಥ ಮಾತುಗಳು 100ಕ್ಕೆ 100 ನಿಜವಾಗಿದೆ. ನಿನ್ನ ಜೊತೆಗಿದ್ದವರೇ ನಿನಗೆ ತೊಂದರೆ ಕೊಡ್ತಾರೆ ಅಂತಲೂ ಕೂಡ ಹೇಳಿತ್ತು ದೈವ. ಹಾಗೇನೆ ಆಗಿತ್ತು. ಇನ್ಫ್ಯಾಕ್ಟ್ ಅದನ್ನು ಸ್ವತಃ Rishab Shetty ಒಪ್ಕೊಂಡಿದ್ದಾರೆ. ನಿನ್ನೆ ನಡೆದಂಥ ಪ್ರೆಸ್ ಮೀಟ್ನಲ್ಲಿ ಓಪನ್ ಆಗಿ ಹೇಳಿದ್ದಾರೆ, ನಾನು 4-5 ಸಲ ಜೀವವನ್ನು ಕಳ್ಕೊಳ್ಬೇಕಾಗಿತ್ತು, ಆ ರೀತಿ ನನಗೆ ಅನುಭವ ಆಗಿತ್ತು, ಬಟ್ ದೈವ ನನ್ನನ್ನು ಕಾಪಾಡಿದೆ, ದೈವನೇ ನನ್ನನ್ನು ಕಾಪಾಡಿತು ಅಂತೇಳಿ. ಅಂದರೆ ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ ಯಾರೋ Rishab Shetty, 4-5 ಸಲ ನಾನು ಜೀವನ ಕಳೆದುಕೊಳ್ಳೋನು ಬದುಕು ಬಂದಿದ್ದೀನಿ, ಜೀವ ಭಯದಲ್ಲಿ ಕೂಡ ಬದುಕಿದ್ದೇನೆ, ಜೀವ ಭಯದಲ್ಲೇ ಸಿನಿಮಾವನ್ನು ಮಾಡಿದ್ದೇನೆ ಅನ್ನುವಂಥ ವಿಚಾರವನ್ನು. ಅಂದರೆ ಅಷ್ಟೋ ಸಲವೂ ಕೂಡ ಇವರಿಗೆ ನಂಬಿಕೆ ಇದ್ದಿದ್ದು, ಈಗಲೂ ಕೂಡ ನಂಬಿಕೆ ಇರೋದು ದೈವದ ಮೇಲೇನೆ. ದೈವವೇ ಇವರ ಬೆನ್ನಿಗೆ ನಿಂತು ಎಲ್ಲವನ್ನೂ ಕೂಡ ಮಾಡಿದೆ ಅನ್ನುವಂತಹ ನಂಬಿಕೆಯನ್ನು Rishab Shetty ಇಟ್ಕೊಂಡಿದ್ದಾರೆ. ಅದೇ ಕಾರಣಕ್ಕೆ ಹೇಳ್ತಾ ಇದ್ದಾರೆ, ನನ್ನ ಬೆನ್ನ ಹಿಂದೆ ಇರುವಂಥದ್ದು ದೈವ, ನನ್ನನ್ನು ಕಾಪಾಡ್ತಿರುವಂಥದ್ದು ದೈವ, ನಾನು ಬದುಕಿ ಬರೋದಕ್ಕೆ ಕಾರಣವಾಗಿರೋದು ದೈವ ಅನ್ನುವಂಥ ವಿಚಾರವನ್ನು Rishab Shetty ಯಾವುದೇ ಮುಚ್ಚು ಮೊರೆ ಇಲ್ಲದೆ ಬಹಿರಂಗವಾಗಿ ಹೇಳ್ತಿದ್ದಾರೆ. ಯಾಕಂತ ಹೇಳಿದ್ರೆ ಇಡೀ ತಂಡಕ್ಕೆ ನೀವು ನೆನಪಿರ್ಬೋದು, ಎಷ್ಟು ಕಡೆ ಎಡವಟ್ಟಾಗಿಲ್ಲ, ಎಷ್ಟು ಜೀವಗಳು ಹೋಗಿಲ್ಲ, ಎಷ್ಟು ಕಡೆ ತೊಂದರೆ ತಾಪತ್ರಗಳಾಗಿಲ್ಲ, ಎಲ್ಲ ಕಡೆಯೂ ಕೂಡ ಇವರಿಗೆ ಸ್ಪಷ್ಟವಾಗಿ ಬೆನ್ನಿಗೆ ನಿಂತಿರೋದು ದೈವ ಮಾತ್ರ. ಇವತ್ತು ಸಿನಿಮಾ ಬಿಡುಗಡೆ ಆಗ್ತಿದೆ ಅಂತ ಹೇಳಿದ್ರೆ ಅದಕ್ಕೆ ನೇರವಾದಂಥ ಕಾರಣ ದೈವ ಮಾತ್ರ. ಅದನ್ನು Rishab Shetty ಒಪ್ಪಿಕೊಳ್ತಾರೆ. What ever ಸ್ನೇಹಿತರ, ಒಂದಂತೂ ಖುಷಿಯ ವಿಚಾರ, ಒಂದು ಅದ್ಭುತವಾದಂಥ ಸಿನಿಮಾವನ್ನು ಕನ್ನಡಕ್ಕೆ ಕೊಟ್ಟಿದ್ದಾರೆ Rishab Shetty. ಈಗ ಮತ್ತೊಂದು ಅದರ ಭಾಗವನ್ನು ಕೊಡ್ತಿದ್ದಾರೆ. ಆ ಭಾಗದಷ್ಟು ಈ ಸಿನಿಮಾ ಹಿಟ್ಟಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಹಿಟ್ಟಾಗಲಿ ಅನ್ನೋದು ಮಾತ್ರ ನಮ್ಮ ಆಶಯ. ಇಲ್ಲಿ ಪ್ರಮುಖವಾಗಿ ಒಂದಷ್ಟು ಸಿನಿಮಾ ರಿಲೀಸ್ ಆದ ಬಳಿಕ 100% ಬರೆದಿಟ್ಕೊಳ್ಳಿ, ವಿವಾದಕ್ಕೂ ಕೂಡ ಗುರಿಯಾಗುತ್ತೆ ಈ ಸಿನಿಮಾ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಚರ್ಚೆಗೂ ಕೂಡ ಗುರಿಯಾಗ್ತದೆ, ಚರ್ಚೆ ಆಗ್ಬೇಕ್ರಿ, ಬಟ್ ಆರೋಗ್ಯಯುತವಾದಂಥ ಚರ್ಚೆಗಳಾಗಬೇಕು. ಆ ರೀತಿ ಆಗಲಿ ಅನ್ನೋದು ನಮ್ಮ ಆಶಯ ಕೂಡ. ಚರ್ಚೆಗಳಾಗಲಿ, ಬಟ್ ಹಾಗೇನೆ ಸಮಾಜಕ್ಕೆ ಒಂದೊಳ್ಳೆ ಸಂದೇಶವೂ ಕೂಡ ರವಾನೆ ಆಗಲಿ, ದೈವಗಳ ಬಗ್ಗೆ ಜನರಿಗೆ ಭಕ್ತಿ ಭಾವ ಬೆಳೆಯಲಿ, ಇನ್ನು ಈ ಅಪನಂಬಿಕೆ ಮೂಢನಂಬಿಕೆಗಳಿದ್ದಾವಲ್ಲ ಅವು ದೂರವಾಗಲಿ ಅನ್ನೋದು ನಮ್ಮ ಆಶಯ. ನಿಮಗೇನು ಅನಿಸುತ್ತೆ ಸ್ನೇಹಿತರೆ? ಓವರಾಲ್ ಆಗಿ ಟ್ರೈಲರನ್ನು ನೋಡಿದಾಗ ನಿಮಗೇನು ಅನ್ನಿಸ್ತು? ನಿಮಗೆ ಯಾವ ಯಾವ ಆಯಾಮ, ನಾನು ಹೇಳಿದಂಥ ಆಯಾಮಗಳನ್ನು ಬಿಟ್ಟು ಬೇರೆ ಯಾವುದಾದ್ರೂ ಆಯಾಮಗಳು ಇಂಪಾರ್ಟೆಂಟ್ ಅಂತೇಳಿ ಅನಿಸುತ್ತಾ, ಅಥವಾ ಗಮನಿಸಬೇಕಾದಂಥ ಅಂಶ ಏನಾದರೂ ಇದೆ ಅಂತೇಳಿ ನಿಮ್ಗೆ ಅನಿಸುತ್ತಾ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.